ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನೇನು ಹೆಣ್ಣೋ ಅಥವಾ ಹೆಣ್ಣು ಚೀತಾನೋ? ನೋಡು ಮೈಮೇಲೆಲ್ಲ ಏನ್ಮಾಡಿಬಿಟ್ಟಿದ್ದೀಯಾ ಅಂತ ಎಂದು ಭವಿಷ್ ಹೇಳಿದಾಗ ತಾನು ಹಿಂದಿನ ದಿನ ಅವನ ಮೇಲೆ ಹೇಗೆ ದಾಳಿ ಮಾಡಿದ್ದೇನೆ ಎಂದು ಅರ್ಥವಾಗಿತ್ತು ಸುಪ್ತಾಗೆ. ಅವನ ತುಟಿಯ ಬಳಿ ಅವಳ ಹಲ್ಲಿನ ಗುರುತಿತ್ತು. ಬೆನ್ನು ಮತ್ತು ಕತ್ತಿನ ಬಳಿ ಅವಳ ನಖಾಸ್ತ್ರ ಪ್ರಯೋಗದಿಂದಾಗಿ ಕೆಂಬಣ್ಣಕ್ಕೆ ತಿರುಗಿತ್ತು. ವಾಶ್ ರೂಮ್ ಚಿಲಕ ತೆಗೆದ ಸದ್ದಾಗುತ್ತಲೇ ಅವಳ ಹೃದಯದ ಬಡಿತ ಏರುಪೇರಾಯಿತು. ನಿನ್ನೆ ಒದ್ದೆ ಬಟ್ಟೆಯಲ್ಲಿ ನನ್ನ ನೋಡಿದ್ಮೇಲೆ ಬಿಟ್ಟೇ ಇಲ್ಲ ಮನುಷ್ಯ. ಇನ್ನು ಈ ವೇಷದಲ್ಲಿ ಕಂಡ್ರೆ? ಅಯ್ಯೋ ಶಿವನೇ, ಇವರು ಈಗ್ಲೇ ಬಂದುಬಿಟ್ರಾ? ಒಂದ್ನಿಮಿಷ ಕಾಯೋಕೂ ಆಗಲ್ವಾ? ಎಲ್ಲದಕ್ಕೂ ಅವಸರಾನೇ. ಇವರು ಮಾಡೋದು ನೋಡಿದ್ರೆ ಬಹುಶಃ ಇವರ ಅಮ್ಮ ಇವರನ್ನ 8 ತಿಂಗಳಿಗೆ ಹೆತ್ತಿರ್ಬೇಕು ಮನಸ್ಸಲ್ಲೇ ಗೊಣಗುತ್ತಲೇ ಆತಂಕದಿಂದ ಟವೆಲ್ ಎಲ್ಲಿಟ್ಟಿದ್ದೇನೆ ಎಂದು ಅವಳ ಕಣ್ಣುಗಳು ಅರಸುತ್ತಿದ್ದವು. ಅದು ಬೆಡ್ ಮೇಲೆ ಕಾಣಿಸಿತು. ಆತುರಾತುರದಿಂದ ಹುಡುಕುವ ತನ್ನ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸಿ ತನ್ನ ಟವೆಲ್ಗಾಗಿ ಹೊರಟಾಗ ಅವನು ವಾಶ್ ರೂಮ್ ಬಾಗಿಲು ತೆಗೆದ ಸದ್ದು ಕೇಳಿಸಿತು. ಮುಂದೇನಾಗುವುದೋ? ಓಡ ಹೊರಟವಳ ಕಾಲು ಜಾರಿತು. ಭಯ ಆತಂಕದಿಂದ ಹುಡುಗಿಗೆ ಏನು ಮಾಡಬೇಕೆಂದೇ ತೋಚದೆ ಅವಳ ಕಣ್ಣೋಟ ಈಗ ವಾಶ್ ರೂಮ್ನ ಬಾಗಿಲಿನತ್ತ ನೆಟ್ಟಿತ್ತು. ಇನ್ನೊಂದು ಕ್ಷಣದಲ್ಲಿ ಅವನು ಹೊರ ಬರಬಹುದೆಂದು ಭಯದಿಂದ ಅತ್ತ ನೋಡುತ್ತಲೇ ಬೆಡ್ ಬಳಿಗೆ ಹೋಗಿ ಅಲ್ಲಿದ್ದ ಬ್ಲಾಂಕೆಟನ್ನು ಮೈತುಂಬ ಹೊದೆದುಕೊಂಡಳು ಸುಪ್ತಾ. ಅತ್ತಲೇ ನೋಡುತ್ತಿರಲು ಅವನ ಕೈ ಮಾತ್ರ ವಾಶ್ ರೂಮ್ನ ಹೊರಗೆ ಬಂದಿತ್ತು. ಬೆಡ್ ಶೀಟ್ ಮೈತುಂಬ ಹೊದೆದುಕೊಂಡು ಭವಿಷ್ನ ಟವೆಲ್ಗಾಗಿ ಬ್ಯಾಗ್ನಲ್ಲಿ ಅರಸಿದಳು. ಏನ್ ಮಾಡ್ತಿದೀಯಾ ಅಲ್ಲಿ? ನೀನೇನು ಅಂಗಡಿಯಿಂದ ಟವೆಲ್ ತಗೊಂಡ್ ಬಂದು ಕೊಡ್ಬೇಕು ಅಂತ ಹೇಳಿದ್ನಾ? ಇಲ್ವಲ್ಲ? ಬ್ಯಾಗ್ನಲ್ಲಿರೋ ಟವೆಲ್ ತಗೊಂಡ್ ಬಂದು ಕೊಡೋಕೆ ಎಷ್ಟು ಹೊತ್ತು ಬೇಕು ನಿಂಗೆ? ಅವಳ ಮೇಲೆ ಸಿಡುಕಿದ ಭವಿಷ್. ಅವನಿಗೋ ಬಾಯಿಯಿಂದ ಉದುರಿದ ತಕ್ಷಣ ಅವನ ಕೆಲಸ ಆಗಬೇಕಿತ್ತು. ಆದರೆ ಹುಡುಗಿಯ ಪರಿಸ್ಥಿತಿ ಬೇರೆಯೇ ಇತ್ತಲ್ಲ. ಹುಡುಗಿ ತನ್ನ ಮೈತುಂಬ ಬೆಡ್ಶೀಟ್ನಿಂದ ಕವರ್ ಮಾಡುವ ಕೆಲಸದಲ್ಲಿ ನಿರತಳಾಗಿದ್ದಳಲ್ಲ. ಅಲ್ಲದೆ ಯಾವ ಕ್ಷಣದಲ್ಲಾದರೂ ಅವನು ಹೊರಗೆ ಬಂದರೆ ಅವಳ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗುತ್ತದಲ್ಲ. ಆದ್ದರಿಂದ ಉಸಿರೆತ್ತದೆ ತನ್ನ ಕೆಲಸವನ್ನು ಮುಂದುವರಿಸಿದ್ದಳು ಸುಪ್ತಾ. ಅವಳ ತೀವ್ರ ನಿರ್ಲಕ್ಷ್ಯವನ್ನು ಅವನು ಸಹಿಸಲೇ ಸಾಧ್ಯವಿಲ್ಲ. ಮೊದಲೇ ಸಿಡುಕು ಮೂತಿಯವ. ಈಗ ಅವನ ಸಿಟ್ಟು ಮತ್ತೂ ಏರಿತು. ನನ್ನ ಮಾತು ಅಂದ್ರೆ ಯಾವಾಗ್ಲೂ ನಿಂಗೆ ಅಸಡ್ಡೇನೆ. ನಿಂಗೆ ಬಾಯಲ್ಲಿ ಹೇಳೋ ಬದ್ಲು ಕೈಯಲ್ಲಿ ಹೇಳಿ ತೋರಿಸ್ಬೇಕು. ಆಗ್ಲೇ ಗೊತ್ತಾಗೋದು. ನಾನು ನಿನ್ನ ಹತ್ರ ಟವೆಲ್ ಕೊಡು ಅಂತ ಹೇಳಿ 5 ನಿಮಿಷ ಆಯ್ತೇನೋ? ಕಿವಿ ಕೇಳಿಸ್ತಿಲ್ಲವೇನೆ ನಿಂಗೆ? ಒಂದೊಂದು ಕ್ಷಣ ತಡವಾಗುವುದು ಅವನ ತಾಳ್ಮೆಯನ್ನು ಪರೀಕ್ಷಿಸುತ್ತಿತ್ತು. ಅವಳು ಮೌನದ ಹೊದಿಕೆ ಹೊದ್ದವಳಂತಿರಲು ಅವನ ಹರಿತವಾದ ವಾಗ್ಬಾಣ ಮತ್ತೆ ಕೇಳಿಸಿತು ಸುಪ್ತಾಗೆ. ನಿಂಗೇನು ಅಂಗಡಿ ದೂರಾಗಿ ಬಿಟ್ಟಿದ್ಯಾ ಹೇಗೆ? ಹಾಗಾದ್ರೆ ಮೊದ್ಲು ಹೇಳು, ENT specialist ಹತ್ತಿರ ಹೋಗಿ ನಿನ್ನ ಕಿವಿ ಚೆಕ್ ಮಾಡಿಸ್ಕೊಂಡು ಬರೋಣ. ಹೋಗಿ ಹೋಗಿ ಕಿವಿ ಕೇಳ್ದೆ ಇರೋ ಕಿವುಡಿಯನ್ನ ಮದುವೆಯಾಗಿಬಿಟ್ಟಿದೀನಲ್ಲ. ಎಲ್ಲ ನನ್ನ ಹಣೆಬರಹ, ನನ್ನ ಹಣೆಬರಹಕ್ಕಿಷ್ಟು. ಅವನ ಬೈಗುಳ ಅವ್ಯಾಹತವಾಗಿ ಹರಿದು ಬರುತ್ತಲೇ ಇತ್ತು. ಇಂದೇಕೋ ಹುಡುಗನಿಗೆ ತೀವ್ರ ಆಲಸ್ಯ. ಒಂದು ಹೆಜ್ಜೆ ಮುಂದಿಟ್ಟು ಹೊರಗೆ ಬರಲು ಅವನಿಗೆ ಉದಾಸೀನ ಕಾಡುತ್ತಿತ್ತು. ಅವಳೇ ತಂದುಕೊಡಲಿ ಎಂಬ ಉದ್ದೇಶದಿಂದ ಅವನು ವಾಶ್ರೂಮ್ನಿಂದ ಹೊರಗೆ ಬಂದಿರಲಿಲ್ಲ. ಅದು ನಮ್ಮ ಹುಡುಗಿಗೆ ವರವಾಗಿ ಪರಿಣಮಿಸಿತ್ತು. ಬಾಯಿಯಲ್ಲಿ ಅದೆಷ್ಟು ಬೇಕಾದ್ರೂ ಬೈಕೋತಾ ಇರಿ, ನಂಗೇನೂ ಅಡ್ಡಿಯಿಲ್ಲ. ಆದ್ರೆ ಈಗ ಹೊರಗೆ ಮಾತ್ರ ಬರೋ ತೊಂದರೆ ತಗೋಬೇಡಿ ಎಂದು ಮನಸ್ಸಲ್ಲೇ ಹೇಳುತ್ತಾ ಬೇಗ ಬೇಗನೆ ಅವನ ಟವೆಲ್ ತೆಗೆದುಕೊಂಡು ಹೋಗಿ ಅವನಿಗೆ ನೀಡಿದಳು ಸುಪ್ತಾ. ಅವನು ಊಹಿಸಿದ ಸ್ಪೀಡ್ನಲ್ಲಿ ಟವೆಲ್ ದೊರೆಯದಿದ್ದರಿಂದ ಅವನು ಮೂತಿ ಹೊರಗೆ ಹಾಕಿ ನೋಡುತ್ತಿದ್ದ. ಅವಳ ವೇಷ ಕಂಡು ಅವನೊಳಗಿಂದ ನಗು ಒದ್ದುಕೊಂಡು ಬರುತ್ತಿತ್ತು. ಆದರೂ ಮೇಲ್ಮುಖಕ್ಕೆ ಅದನ್ನು ತೋರಿಸದೆ ಅವನ ಪಿತ್ತ ನೆತ್ತಿಗೇರಿದವನಂತೆ ಸಿಡುಕು ಮೂತಿಯನ್ನ ಸೊಟ್ಟಗೆ ಮಾಡಿಕೊಂಡು, ಏನೇ ಇದು ನಿನ್ನ ಅವತಾರ? ಮಹಾರಾಣಿಯವರ ಸೇವೆ ಮಾಡೋಕೆ ಅಂತ ಡ್ರೆಸ್ ತಗೊಂಡ್ ಬಂದ್ರು ಅದನ್ನು ಹಾಕೋ ಯೋಗ್ಯತೆ ಕೂಡ ಇಲ್ಲ ನಿಂಗೆ. ಬದಲಾಗಿ ಡ್ರೆಸ್ಗೆ ಗತಿಗೆಟ್ಟವರ ಹಾಗೆ ಬೆಡ್ಶೀಟನ್ನೇ ಡ್ರೆಸ್ ಮಾಡ್ಕೊಂಡು ಬಿಟ್ಟಿದ್ದೀಯಲ್ಲೇ. ಈ ವೇಷದಲ್ಲಿ ನನ್ ಜೊತೆ ಬರೋದೇ ಬೇಡ, ಇಲ್ಲೇ ಬಿದ್ಕೋ ಎನ್ನುತ್ತಾ ಹಣೆ ಚಚ್ಚಿಕೊಂಡ ಭವಿಷ್. ಸಾರಿ, ಅದು ನನ್ನ ಡ್ರೆಸ್ ಎಲ್ಲಿದೆ ಅಂತ ನಂಗೆ ಕಾಣಿಸ್ಲಿಲ್ಲ, ಹುಡುಕ್ತಾ ಇದ್ದೀನಿ ಅಷ್ಟು ಹೇಳಲು ಸಮರ್ಥಳಾಗಿದ್ದಳು ಸುಪ್ತಾ. ಆಂ? ಏನಂದೆ? ನಿಂಗೆ ಕಿವಿ ದೂರ ಈಗೀಗ ಕಿವಿ ಸರಿಯಾಗಿ ಕೇಳಿಸ್ತಿಲ್ಲ. ಕಿವಿ ಡಾಕ್ಟರ್ ಹತ್ರ ಹೋಗ್ಬೇಕು ಅಂದ್ಕೊಂಡಿದ್ದೆ. ಈಗ ಕಣ್ಣು ಕಾಣಿಸ್ತಾ ಇಲ್ವಾ? ಅಂದ್ರೆ ENT doctor ಹತ್ರ ಮಾತ್ರ ಅಲ್ಲ, ಆಪ್ತಮಾಲಜಿಸ್ಟ್ ಹತ್ರನೂ ಹೋಗ್ಬೇಕು. ಇಬ್ಬರಿಬ್ಬರು ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತಗೋಬೇಕು ಅಂತ ಆಯಿತು. ಅಯ್ಯೋ ಹಾಗಲ್ಲ, ನೀವು ಹೇಳಿದ್ದು ಕೇಳಿಸ್ತು. ಆದ್ರೆ ನಿಮ್ಮ ಟವೆಲು ನನ್ನ ಕೈಗೆ ಸಿಕ್ಕಿರ್ಲಿಲ್ಲ. ಭಯದಿಂದಾಗಿ ಉತ್ತರ ಕೊಡೋಕೆ ಮರೆತ್ಬಿಟ್ಟೆ. ತುಸು ಆತಂಕದಿಂದಲೇ ಉತ್ತರಿಸಿದಳು. ಆಂ? ಎರಡಲ್ಲ, ಮೂರನೇ ರೋಗ ಕೂಡ ಇದ್ಯಾ ನಿಂಗೆ? ಮರವಿನ ರೋಗನಾ? ಇದು ಯಾವಾಗಿಂದ ಶುರುವಾಯಿತು? ಅವನ ಪ್ರಶ್ನೆ ಕೇಳಿ ಅವಳಿಗೆ ತಲೆ ಚಚ್ಚಿಕೊಳ್ಳಬೇಕೆನಿಸಿತು. ಇಲ್ಲ ಇಲ್ಲ, ನಂಗೆ ಯಾವ ರೋಗನೂ ಇಲ್ಲ. ನೀವು ರೇಗಿದಾಗ ನಂಗೆ ಹಾಗೆ ಆಗೋದು ಮೆತ್ತಗಿನ ದನಿಯಲ್ಲಿ ಉತ್ತರಿಸಿದ್ದಳು ಸುಪ್ತಾ. ನಾನೇನು ಹೇಳಿದ್ರೂ ಒಂದು ಉತ್ತರ ರೆಡಿ ಮಾಡಿ ಇಟ್ಕೊಂಡೇ ಇರ್ತೀಯಾ. ಅದ್ಯಾವ ಯೂನಿವರ್ಸಿಟಿಯಿಂದ ಇದೆಲ್ಲವನ್ನ ಮಾತಾಡೋ ವಿದ್ಯೆ ಕಲಿತುಕೊಂಡು ಬಂದಿದ್ಯೋ ನಿಂಗೇ ಗೊತ್ತು. ನೀನು ಮಾಡೋ ಒಂದೊಂದು ಅವಾಂತರ ನೋಡಿದ್ರೆ ನಂಗೆ ಹುಚ್ಚು ಹಿಡೀದೇ ಇದ್ರೆ ಸಾಕು. ನಿನ್ನ ಕಟ್ಕೊಂಡು ನಿನ್ಜೊತೆ ಜೀವನ ಮಾಡೋದು, ಹುಚ್ಚಾಸ್ಪತ್ರೆ ಸೇರೋದು ಎರಡೂ ಒಂದೇ ಎನ್ನುತ್ತಾ ಟವೆಲ್ ತೆಗೆದುಕೊಂಡು ವಾಶ್ರೂಮ್ ಬಾಗಿಲು ಹಾಕಿಕೊಂಡ ಭವಿಷ್. ಅವನ ವಟಗುಟ್ಟುವಿಕೆ ನಿಂತಿತು. ಒಳಗೆ ನೀರಿನ ಸದ್ದು ಕೇಳಿಸತೊಡಗಿದಾಗ ನಿರಾಳವಾಗಿ ಸುಪ್ತಾ ದೀರ್ಘವಾದ ನಿಟ್ಟುಸಿರೊಂದನ್ನು ಬಿಟ್ಟು ಹೇಳಿದಳು, ಸದ್ಯ ಬದುಕಿದೆ. ಅವನು ಸ್ನಾನ ಮಾಡಿ ಬರುವ ಅಷ್ಟರಲ್ಲಿ ಅವಳು ನೀಟಾಗಿ ಡ್ರೆಸ್ ಮಾಡಿಕೊಂಡು ರೆಡಿಯಾಗಿದ್ದಳು. ಅವನು ವಾಶ್ರೂಮ್ನಿಂದ ಹೊರಬರುತ್ತಿದ್ದಾಗ ಅವನು ಹಾಕಿದ್ದ ಸೋಪ್ನ ಪರಿಮಳ ಆ ರೂಮೆಲ್ಲ ವ್ಯಾಪಿಸಿತ್ತು. ಅವನತ್ತ ನೋಡಲು ಅವನು ಸೊಂಟಕ್ಕೆ ಒಂದು ಟವೆಲ್ ಬಿಗಿದುಕೊಂಡು ಬಂದಿದ್ದ. ಆರೋಗ್ಯ ತುಂಬಿದ ಅವನ ಆರಡಿ ಉದ್ದಕ್ಕೆ ತಕ್ಕನಾದ ಕಟ್ಟುಮಸ್ತಾದ ನೀಳಕಾಯ, ಹರವಾದ ರೋಮ ತುಂಬಿದ ಎದೆ, ಬಿಸಿನೀರಿನ ಸ್ನಾನದಿಂದಾಗಿ ಅವನ ಬೆಳ್ಳಗಿನ ಮೈ ತುಸು ಗುಲಾಬಿ ವರ್ಣಕ್ಕೆ ತಿರುಗಿತ್ತು. ಎಂತಹ ಹುಡುಗಿಯರನ್ನಾದರೂ ಅವನತ್ತ ಆಕರ್ಷಿಸುವಂತಹ ಮೈಕಟ್ಟನ್ನು ನೋಡಿ ಇವನು ತನ್ನವನು ಎಂದುಕೊಂಡಾಗ ಅವಳಿಗೆ ಹೆಮ್ಮೆ ಎನಿಸಿತು. ಆಗಲೇ ಅವನ ಮೈ ಮೇಲೆ ಅವಳು ಹಿಂದಿನ ದಿನ ರಾತ್ರಿ ಮಾಡಿದ ಗಾಯಗಳನ್ನು ತೋರಿಸುತ್ತಾ ಹೇಳಿದ ಭವಿಷ್. ನೀನೇನು ಹೆಣ್ಣೋ ಅಥವಾ ಹೆಣ್ಣು ಚೀತಾನೋ? ನೋಡು, ನಿನ್ನೆ ರಾತ್ರಿ ನನ್ನ ಮೈ ಮೇಲೆಲ್ಲ ಏನ್ ಮಾಡ್ಬಿಟ್ಟಿದೀಯಾ ಅಂತ.
ಎಂದು ತನ್ನ ಮೈಯನ್ನು ತೋರಿಸತೊಡಗಿದ ಭವಿಷ್. ಆಗಲೇ ಅವಳಿಗೆ ತಾನು ಹಿಂದಿನ ದಿನ ರಾತ್ರಿ ಅವನ ಮೇಲೆ ಹೇಗೆ ದಾಳಿ ಮಾಡಿದ್ದೇನೆ ಎಂದು ಅರ್ಥವಾಗಿತ್ತು. ಅವನ ತುಟಿಯ ಬಳಿ ಅವಳ ಹಲ್ಲಿನ ಗುರುತಿತ್ತು. ಬೆನ್ನು ಮತ್ತು ಕತ್ತಿನ ಬಳಿ ಅವಳ ನಖಾಸ್ತ್ರ ಪ್ರಯೋಗದಿಂದಾಗಿ ಕೆಂಬಣ್ಣದ ಗೀರುಗಳಾಗಿದ್ದವು. ಅವನು ಇನ್ನೇನು ಶಿಕ್ಷೆ ಕೊಡುತ್ತಾನೋ ಎಂದು ಭಯದಿಂದ ತಲೆ ತಗ್ಗಿಸಿ ನಿಂತಳು ಹುಡುಗಿ. ಅವಳ ಮೈಯಲ್ಲಿ ಆಗಲೇ ಕಂಪನ ಶುರುವಾಗಿತ್ತು. ಏನ್ರೀ, ನಾನ್ ಹೇಳ್ತಾ ಇರೋದು ಕೇಳಿಸ್ತಿಲ್ವಾ? ಕಣ್ಬಿಟ್ಟು ನೀನು ಮಾಡಿರೋ ಪರಾಕ್ರಮಗಳನ್ನ ನೋಡು ಅಂತ ಹೇಳಿದ್ರೆ ಒಳ್ಳೆ ಮದುವೆ ಹೆಣ್ಣಿನ ತರಹ ತಲೆ ತಗ್ಗಿಸ್ಕೊಂಡು ನಿಂತಿದ್ದೀಯಾ? ತನಗಿನ್ನಾವ ಶಿಕ್ಷೆ ಕಾದಿದೆಯೋ ಎಂದು ಭಯದಿಂದಲೇ ಇದ್ದರೂ ಕೂಡ ಅವನ ಕಂಚಿನ ಕಂಠಕ್ಕೆ ತಟ್ಟನೆ ಕಣ್ತೆರೆದು ಅವನ ಕೆಂಗಣ್ಣುಗಳನ್ನೇ ನೇರವಾಗಿ ನೋಡಿದ್ದಳು ಹುಡುಗಿ. ಆ ಕಣ್ಣುಗಳಲ್ಲಿ ಕೋಪಕ್ಕಿಂತಲೂ ಹೆಚ್ಚಾಗಿ ತಾನು ಕಳೆದುಕೊಂಡ ತಂದೆಯ ಬಗ್ಗೆ ಅಪಾರವಾದ ನೋವಿದ್ದಂತೆ ಕಾಣಿಸಿತು ಅವಳಿಗೆ. ಹೌದು, ಅವನು ತಾಯಿಯನ್ನು ತುಂಬಾ ಚಿಕ್ಕಂದಿನಲ್ಲೇ ಕಳೆದುಕೊಂಡಿದ್ದ. ಹಾಗೆಂದು ಅವಳ ಮಾವ ಭಾರ್ಗವ್ ಅವರೇ ಅವಳಿಗೆ ಹೇಳಿದ್ದರು. ಬಳಿಕ ಅವನ ತಂದೆ ತಮ್ಮ ಮಗನಿಗೆ ತಂದೆ ತಾಯಿ ಇಬ್ಬರ ಪ್ರೀತಿಯನ್ನು ಧಾರೆ ಎರೆದು ತಮ್ಮ ಮುದ್ದಿನ ಮಗನಿಗೆ ಯಾವುದೇ ಕುಂದು ಕೊರತೆಯೂ ಬಾರದಂತೆ ತುಂಬಾ ಮುದ್ದಾಗಿಯೇ ಸಾಕಿದ್ದರು. ಅವನಿಗೆ ಈ ಪ್ರಪಂಚದಲ್ಲಿ ಇದ್ದ ಬಂಧು ಬಳಗ, ಹಿತೈಷಿ, ತಂದೆ ತಾಯಿ, ಆತ್ಮೀಯರು ಎಲ್ಲರೂ ಒಬ್ಬರೇ ಆಗಿದ್ದರು. ಅದು ಅವನ ತಂದೆ ಎಂದು ಅವನೇ ಮದುವೆಯಾದ ಹೊಸದರಲ್ಲಿ ಹೇಳಿದ್ದನಲ್ಲ. ಮಾತ್ರವಲ್ಲ, ತನ್ನ ತಂದೆಯನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಕೂಡ ಅವಳಿಗೆ ವಹಿಸಿಬಿಟ್ಟಿದ್ದ. ಡ್ಯಾಡ್ ಯಾವುದೇ ಕಾರಣಕ್ಕೂ ನೋವು ಅನುಭವಿಸಬಾರ್ದು, ಅವರ ಮನಸ್ಸಿಗೆ ಬೇಸರ ಆಗೋ ಹಾಗೆ ಯಾವತ್ತೂ ನಡ್ಕೋಬಾರ್ದು. ನಿನ್ನ ಕಂಡ್ರೆ ಡ್ಯಾಡ್ಗೆ ತುಂಬಾ ಇಷ್ಟ ಅನ್ನೋ ಕಾರಣಕ್ಕೆ ನಾನು ನಿನ್ನ ಮದುವೆ ಮಾಡ್ಕೊಂಡಿರೋದು ಎಂದು ತಾನು ಅವಳನ್ನು ಮದುವೆಯಾದ ಕಾರಣವನ್ನು ಅವಳಿಗೆ ವಿವರಿಸಿದ್ದ. ಇವತ್ತಿಂದಾನೇ ಡ್ಯಾಡ್ನ ಸಂಪೂರ್ಣ ಜವಾಬ್ದಾರಿ ನಿಂದು, ನಿನ್ನ ಕೈಯಲ್ಲಿ ಆಗಲ್ಲ ಅಂದ್ರೆ ಈಗ್ಲೇ ಹೇಳು ಎಂದವನು ಮದುವೆಯಾದ ಮೊದಲ ದಿನವೇ ಹೇಳಿದ್ದನಲ್ಲ. ಅವನ ನೋವು ತುಂಬಿದ ಕಣ್ಣುಗಳನ್ನು ನೋಡುತ್ತಲೇ ಅವಳು ಗತ ಜೀವನದ ಬಗ್ಗೆ ಯೋಚಿಸತೊಡಗಿದ್ದಳು. ಅಗಾಧ ನೋವಿದ್ದಂತಿತ್ತು ಆ ಕಣ್ಣುಗಳಲ್ಲಿ. ತನ್ನ ಮೇಲಿನ ಕ್ರೌರ್ಯಕ್ಕೆ ಆ ನೋವೇ ಕಾರಣ ಎಂದು ಈಗ ಅವಳಿಗೆ ಅರ್ಥವಾಯಿತು. ಸುಪ್ತಾಳ ದೃಷ್ಟಿ ಮೆಲ್ಲಗೆ ಹರಿದಿದ್ದು ಅವನ ಹರವಾದ ಎದೆಯತ್ತ. ಅಪ್ಪ ಎಂದು ಹಚ್ಚೆ ಹಾಕಿಸಿಕೊಂಡಿದ್ದಾನೆ ಹುಡುಗ. ಅದರಿಂದಲೇ ಅವನು ತನ್ನ ತಂದೆಯನ್ನು ಅದೆಷ್ಟು ಪ್ರೀತಿಸುತ್ತಿದ್ದಾನೆ ಎಂದು ಅರಿವಾಗಿತ್ತು ಅವಳಿಗೆ. ಆದರೆ ಅವಳಿಗೆ ಅರ್ಥವೇ ಆಗದೇ ಇದ್ದ ಒಂದು ವಿಚಾರವೆಂದರೆ ಅವನು ಅದಾವ ಕಾರಣಕ್ಕಾಗಿ ಅವನ ತಂದೆಯ ಕೊಲೆ ತಾನು ಮಾಡಿರುವೆನು ಎಂದು ಹೇಳುತ್ತಾನೆ? ಅದು ಹೇಗೆ ಸಾಧ್ಯ? ಅವಳಿಗೂ ಅವಳ ತಂದೆಯಷ್ಟೇ ಪ್ರೀತಿ ಮಾವನ ಮೇಲೂ ಇತ್ತಲ್ಲ. ಮಾತ್ರವಲ್ಲ, ಅವಳು ಮಾವನನ್ನು ಅಪ್ಪ ಎಂದೇ ಸಂಬೋಧಿಸುತ್ತಿದ್ದಳು. ಕಾಯ ವಾಚ ಮನಸ. ಅವಳು ಯಾವ ತಪ್ಪನ್ನೂ ಮಾಡಿರಲಿಲ್ಲ. ಆದರೂ ಯಾಕಾಗಿ ಈ ಅಪರಾಧ? ಅವಳಿಗೆ ತುಂಬಾ ನೋವಾಗುತ್ತಿತ್ತು. ಅಂದು ತೀವ್ರ ಅನಾರೋಗ್ಯದಿಂದ ನರಳುತ್ತಿದ್ದ ಭಾರ್ಗವ್ ಅವರನ್ನು ಮೊದಲು ನೋಡಿದ್ದೇ ಸುಪ್ತಾ. ಅಂದು ಅವಳ ಪತಿ ಭವಿಷ್ ಯಾವುದೋ ಕಾರ್ಯನಿಮಿತ್ತ ಚೆನ್ನೈಗೆ ಹೋಗಿದ್ದ. ಡ್ರೈವರ್ ಮತ್ತು ಕೆಲಸದವರ ಸಹಾಯದಿಂದ ಮಾವನನ್ನು ಹಾಸ್ಪಿಟಲ್ಗೆ ಕರೆದೊಯ್ದಿದ್ದಳು ಸುಪ್ತಾ. ಮಾತ್ರವಲ್ಲ, ತನ್ನ ತಂದೆಯನ್ನು ನೋಡಿಕೊಳ್ಳುವಂತೆಯೇ ಹಗಲು ರಾತ್ರಿ ಎನ್ನದೆ ಅವರ ಸೇವೆ ಮಾಡಿದ್ದಳು.
ಆದರೆ ವಿಧಿ ನಿಯಮವನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲವಲ್ಲ. ಭಾರ್ಗವ್ ಅವರೊಂದಿಗೆ ಬದುಕುವ ಯೋಗ ಮಗ ಸೊಸೆಗೆ ಇರಲಿಲ್ಲವೋ ಅಥವಾ ಆ ಬ್ರಹ್ಮ ಅವರಿಗೆ ಅಷ್ಟೇ ಆಯಸ್ಸು ಬರೆದಿದ್ದನೋ ಗೊತ್ತಿಲ್ಲ ಅವಳಿಗೆ. ಹಾಸ್ಪಿಟಲ್ಗೆ ಹೋದವರು ಮತ್ತೆ ಬಂದಿದ್ದು ಹೆಣವಾಗಿ. ಅವರು ತೀರಿಕೊಂಡ ಬಳಿಕ ವಿಶುಗೆ ಮಾತ್ರ ಅವಳನ್ನು ಕಂಡರೆ ಆಗುತ್ತಿರಲಿಲ್ಲ. ಅವಳ ಕಣಿ ಕಂಡರೂ ಕೆಂಡದುಂಡೆಗಳನ್ನು ಉರುಳಿಸುತ್ತಿದ್ದ. ಅವಳು ಅದೆಷ್ಟೋ ಬಾರಿ ಕಾರಣ ತಿಳಿಯಲು ಪ್ರಯತ್ನಪಟ್ಟು ಸೋತು ಸುಣ್ಣವಾಗಿ ಹೋಗಿದ್ದಳು. ಕಾರಣ ಕೇಳಿದಾಗಲೆಲ್ಲ ರೇಗಿ ಅವಳ ಮೇಲೆ ಹರಿಹಾಯ್ದು ಬಿಡುತ್ತಿದ್ದ. ತಪ್ಪೇ ಮಾಡದೆ ತಪ್ಪಿತಸ್ಥಳ ಸ್ಥಾನದಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದಾಳೆ. ಈಗ ಕಾರಣ ಕೇಳುವುದನ್ನೇ ಬಿಟ್ಟುಬಿಟ್ಟಿದ್ದಳು ಸುಪ್ತಾ. ಅವನ ಈ ಕೋಪಕ್ಕೆ ಕಾರಣ ಮಾತ್ರ ಅವಳಿಗೆ ಅರ್ಥವೇ ಆಗುತ್ತಿಲ್ಲ. ಯೋಚನಾಮಗ್ನಳಾಗಿದ್ದವಳು ಅವನನ್ನೇ ಬಿಟ್ಟ ಕಣ್ಣುಗಳಿಂದ ನೋಡುತ್ತಿರಲು, ನಿನ್ ಮುಖ ನೋಡಿದ್ರೆ ತುಂಬಾ ಮುಗ್ಧೆ ಅಂತ ಎಲ್ರೂ ಅನ್ಕೋತಾರೆ. ಆದ್ರೆ ಅದರೊಳಗಿನ ಕ್ರೌರ್ಯ ಎಷ್ಟು ಅಂತ ಈ ಗಾಯ ನೋಡಿದ್ರೆ ಗೊತ್ತಾಗುತ್ತೆ. ನೋಡೊಮ್ಮೆ ಕಣ್ಬಿಟ್ಟು ನೋಡು, ನನ್ನ ಯಾವ ಸ್ಥಿತಿಗೆ ತಂದ್ಬಿಟ್ಟಿದ್ಯಾ ಅಂತ ಎಂದು ತನ್ನ ಮುಖ, ಕತ್ತು, ಬೆನ್ನಿನ ಮೇಲೆ ಆಗಿದ್ದ ಒಂದೊಂದು ಗಾಯಗಳನ್ನು ಅವಳಿಗೆ ತೋರಿಸಿದ ಭವಿಷ್. ಸಾರಿ, ತುಂಬಾ ಭಯ ಆಗಿತ್ತು. ನಿಮ್ಗೆ ನನ್ಮೇಲೆ ತುಂಬಾ ಕೋಪ ಇತ್ತಲ್ಲ, ಅದಕ್ಕಾಗಿ ನನ್ನ ರಕ್ಷಣೆ ನಾನು ಮಾಡ್ಕೋಬೇಕು ಅಂತ ಹಾಗ್ ಮಾಡಿದೆ. I am really sorry. ವಿನಾಕಾರಣ ತಪ್ಪೇ ಮಾಡದ ಅವಳಿಗೆ ಹೊಡೆದು ಬಡಿದು ಮಾಡುತ್ತಿದ್ದನಲ್ಲ, ಅದಕ್ಕಾಗಿ ಅವನೆಂದೂ ಕ್ಷಮೆ ಯಾಚಿಸುತ್ತಿರಲಿಲ್ಲ. ಹುಡುಗಿಗೂ ಕ್ಷಮೆ ಕೇಳುವ ಮನಸ್ಸಿಲ್ಲ. ಆದರೆ ಅವನ ಕಣ್ಣುಗಳಲ್ಲಿದ್ದ ನೋವು ಅವಳನ್ನು ಕ್ಷಮೆ ಯಾಚಿಸುವಂತೆ ಮಾಡಿತು. ಅವನ ನೋವು ತುಂಬಿದ ಕಣ್ಣುಗಳು ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಮಗುವನ್ನು ನೆನಪಿಸುತ್ತಿತ್ತು ಅವಳಿಗೆ. ಆದ್ದರಿಂದಲೇ ಹಿಂದು ಮುಂದು ನೋಡದೆ ಹುಡುಗಿ ಅವನ ತಪ್ಪನ್ನು ಮನ್ನಿಸಿ ಅವನ ಕ್ಷಮೆ ಯಾಚಿಸಿದ್ದಳು. ಇಲ್ಲಿ ತಮ್ಮಿಬ್ಬರ ಮಧ್ಯೆ ಯಾರೋ ಆಟವಾಡುತ್ತಿದ್ದಾರೆ. ಅದು ಯಾರು ಎಂದು ಮೊದಲು ತಿಳಿದುಕೊಳ್ಳಲೇಬೇಕು. ಮಾತ್ರವಲ್ಲ, ಅವರ ಮುಖ್ಯ ಉದ್ದೇಶವಾದರೂ ಏನು? ಸುಂದರವಾದ ತಮ್ಮ ಸಂಸಾರವನ್ನು ಒಡೆಯಲು, ತಮ್ಮ ಜೀವನವನ್ನು ಹಾಳುಗೆಡವುವುದೇ ಇರಬಹುದೇ? ಅಥವಾ ಆಸ್ತಿಯ ಆಸೆಯೇ? ಹಾಗಾದರೆ ಈ ಕೆಲಸವನ್ನು ಮಾಡುತ್ತಿರುವವರು ಯಾರು? ಅವಳು ಮತ್ತೆ ಯೋಚನಾಮಗ್ನಳಾದಾಗ ಅವನು ಅವಳ ಮುಂದೆ ಚಿಟಿಕೆ ಹೊಡೆಯುತ್ತಾ ಅವಳನ್ನು ಎಚ್ಚರಿಸಿದ್ದ. ಏನ್ರೀ ಅಮ್ಮಾವರು, ಹಗಲು ಕನಸು ಕಾಣ್ತಾ ಇದ್ದೀರಾ ಹೇಗೆ? ಈ ಕ್ರೌರ್ಯನೇ ನಮ್ಮಪ್ಪನ್ನ ಬಲಿ ತಗೊಂಡಿರೋದು. ನಾನು ಇವತ್ತು ಟಿಟ್ವ್ಯಾಕ್ ಇಂಜೆಕ್ಷನ್ ತಗೋಬೇಕು, ಇಲ್ಲ ಅಂದ್ರೆ ವಿಷ ಏರಿ ನಾನೂ ಗೊಟಕ್ ಅಂತೀನೇನೋ ಎಂದವನ ಮುಖದಲ್ಲಿ ಮತ್ತೆ ಕ್ರೂರತೆ ಕಾಣಿಸಿತ್ತು. ಅದನ್ನು ಕಂಡವಳು ಭಯಗೊಳ್ಳುತ್ತಿರುವಾಗಲೇ ಅವನು ಅವಳತ್ತ ಧಾವಿಸಿ ಬಂದು ಅವಳ ಬಿರುಮುಡಿಗೆ ಕೈಹಾಕಿ ಎಳೆದನು. ಅವಳು ನೋವಿನಿಂದ ಚೀರಿದಾಗ ಅವನ ಸೆಲ್ ಫೋನ್ ಹೊಡೆದುಕೊಂಡಿತು. ಅವಳನ್ನು ಬಲವಾಗಿ ನೂಕಿದ. ಅವನು ನೂಕಿದ ರಭಸಕ್ಕೆ ಅವಳು ಸ್ವಲ್ಪ ದೂರ ಹೋಗಿ ಬಿದ್ದಿದ್ದಳು. ಸುಪ್ತಾ ಸಾವರಿಸಿಕೊಂಡು ಎದ್ದು ಅವನಿಂದ ದೂರವೇ ಉಳಿದುಕೊಂಡಳು. ಅದು ಯಾರೋ ಅವನ ಬಿಸಿನೆಸ್ಗೆ ಸಂಬಂಧಪಟ್ಟವರು ಕಾಲ್ ಮಾಡಿದ್ದರು. ಸದ್ಯ ಹುಡುಗಿ ಬದುಕಿಕೊಂಡಿದ್ದಳು. ಸೆಲ್ ಫೋನ್ನಲ್ಲಿ ಮಾತುಕತೆಯಾದ ಬಳಿಕ, ನಿನ್ನ ನಾನು ಕರ್ಕೊಂಡು ಹೋಗ್ತಿರೋದೇ. ನೀನು ಯಾವಾಗ್ಲೂ ನನ್ನ ಕಣ್ಣೆದುರೇ ಇರ್ಬೇಕು. ನಮ್ಮಪ್ಪನ ಸಾವಿಗೆ ನಾನು ನ್ಯಾಯ ಒದಗಿಸಿಕೊಡ್ಲೇಬೇಕು. ಅವರನ್ನ ಕೊಲೆ ಮಾಡಿದವರಿಗೆ ಜೈಲು ಶಿಕ್ಷೆ ವಿಧಿಸುವವರೆಗೂ ನಂಗೆ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಎಂದು ಅಬ್ಬರಿಸಿದ್ದ. ಹಾಗೇ ಮಾಡಿ, ಅದೇ ಒಳ್ಳೆಯದು. ಮಾವನ ಕೊಲೆ ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗ್ಲಿ. ಆದರೆ ಆಗ ನಿಮಗೂ ಗೊತ್ತಾಗುತ್ತೆ ನಿಮ್ಮ ಹೆಂಡ್ತಿ ನಿರಪರಾಧಿ, ಯಾವ ತಪ್ಪೂ ಮಾಡಿಲ್ಲ ಅಂತ. ಅದು ನಂಗೂ ಬೇಕಾಗಿರೋದು. ಇನ್ಮುಂದೆ ನಾನು ಎಲ್ಲೂ ಓಡಿ ಹೋಗಲ್ಲ. ಯಾವ ಕಷ್ಟ ಬಂದ್ರೂ ನಾನದನ್ನ ಮೆಟ್ಟಿ ನಿಂತು ನಾನು ನಿರಪರಾಧಿ ಅಂತ ಸಾಬೀತುಪಡಿಸ್ತೀನಿ.
ಎಂದು ಮನದಲ್ಲೇ ಪ್ರತಿಜ್ಞೆಗೈದಳು ಸುಪ್ತಾ. ಭವಿಷ್ ಯಾವಾಗಲೂ ಮಾತೆತ್ತಿದರೆ ಅವಳೇ ತಪ್ಪಿತಸ್ಥಳು, ಅವಳನ್ನು ಜೈಲಿಗೆ ಕಳಿಸುತ್ತೇನೆ ಎಂದೇ ಹೇಳುತ್ತಿದ್ದನಲ್ಲ. ಹಾಗೊಂದು ವೇಳೆ ಹೇಳಬೇಕಾದರೆ ಅವರ ವಿರುದ್ಧ ಯಾವುದಾದರೂ ಸಾಕ್ಷಿ ಸಿಗಬೇಕಲ್ಲ. ಯೋಚಿಸುತ್ತಾ ರೂಮ್ನಿಂದ ಹೊರಬರಬೇಕಾದರೆ, ಸ್ವಂತ ತಂದೆಯಿಂದ ದೂರ ಇರೋದು ಎಷ್ಟು ಕಷ್ಟ ಅಂತ ನೀನು ಅನುಭವಿಸಲೇಬೇಕು ಅಂತಾನೆ ನಿಮ್ಮ ತಂದೆಯಿಂದ ನಿನ್ನ ಒಡಹುಟ್ಟಿದವಳಿಂದ ದೂರ ಮಾಡಿರೋದು. ನಮ್ಮಪ್ಪನ ಸಾವಿಗೆ ನೀನೇ ಕಾರಣ ಅಂತ ನಿಮ್ಮ ತಂದೆ ಹತ್ರ ಹೇಳಲಾ? ಇವತ್ತಿನ ತನಕ ಕೂಡ ನಾನು ಹೇಳಿಲ್ಲ. ಆದರೆ ನಿನ್ನ ವರ್ತನೆ ನೋಡಿದರೆ ಈಗಲೇ ಹೇಳಿಬಿಡೋಣ ಅನ್ನಿಸ್ತಾ ಇದೆ. ಆ ಕಡೆ ನೀನು ಏನೂ ತಪ್ಪು ಮಾಡದೆ ಸಫರ್ ಆಗಬೇಕು, ಈ ಕಡೆ ನೀನು ಸಫರ್ ಆಗಬೇಕು. ಆಗಲೇ ತೀರಿಹೋಗಿರೋ ನಮ್ಮಪ್ಪನ ಆತ್ಮಕ್ಕೆ ಸಮಾಧಾನ ಆಗೋದು. ಮತ್ತೆ ಭರ್ಜಿಯಿಂದ ತಿವಿದಂತಾಯಿತು ಅವಳ ಹೃದಯಕ್ಕೆ. ಅಂದರೆ ತನ್ನ ತಂದೆ ಎಲ್ಲೋ ಜೀವಂತವಾಗಿದ್ದಾರೆ ಎಂದಾಯಿತು. ಅಷ್ಟಕ್ಕೆ ಅವಳಿಗೆ ಸಮಾಧಾನವಾಗಿತ್ತು. ಮಾವ ತೀರಿಹೋದ ಸಂದರ್ಭದಲ್ಲಿ ಅವಳು ತಂದೆಯನ್ನು ನೋಡಿದ್ದು. ಆ ಬಳಿಕ ಇಂದಿನವರೆಗೂ ಅವರ ಸ್ವರ ಕೂಡ ಕೇಳಿರಲಿಲ್ಲ. ಬೇಕೆಂದೇ ಅವರಿಬ್ಬರನ್ನು ದೂರ ಮಾಡಿದ್ದ ಭವಿಷ್. ಅವಳು ಪ್ಯಾಕಿಂಗ್ ಮುಗಿಸಿದ್ದಳು. ಹೋಟೆಲ್ಗೆ ಹೋಗಿ ತಿಂಡಿ ತಿಂದಾದ ಬಳಿಕ ಎಲ್ಲರೂ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದ್ದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ.